ಸಿ, ಇವಾಗ ಒಂದು ಲೇಡಿ ಬಂದರು ನನ್ನ ಹತ್ರ.
ಹ್ಞೂ
She is around thirty, twenty nine thirty.
ಹ್ಞೂ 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 ಹ್ಞೂ
ಮಗು ಮಾಡ್ಕೋಬೇಕು ಅಂದರು. She is dermatologist, M B B S M D.
okay, Skin doctor. ಹಾಂ.
ಅವ್ರು ಹೇಳಿದ್ರು ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಸೊ ಮಗು ಮಾಡ್ಕೋಬೇಕು ಅದಕ್ಕೆ.
ಹ್ಞೂ ಹ್ಞೂ
ನಿಮಗೆ ಗೊತ್ತಲ್ಲ ಕೊಲೆಸ್ಟ್ರಾಲ್ ಮೆಡಿಸಿನ್ ಎಕೋಸ್ಪ್ರಿನ್ ಅದು ಇದು ತಗೋಬೋದು.
ಹ್ಞೂ
ಅವ್ರು ಹೇಳಿದ್ರು, ನಾವು ನಾನು ಡಾಕ್ಟ್ರೇ, ನನಗೆ ಅದು ತೊಗೊಂಡ್ರೆ ಏನೇನು ಇದಾಗುತ್ತೆ ಗೊತ್ತು, ಪ್ರೆಗ್ನೆನ್ಸಿಗೆ ಅದನ್ನು ಕೊಡಲ್ಲ ನಾವು, ಅದಕ್ಕೆ ಬೇಡ, ನನಗೆ ಆಲ್ಟರ್ನೇಟ್ ಸೊಲ್ಯೂಷನ್ ಹುಡುಕಿದ್ದೆ, ನಾ ಯಾರೋ ನಿಮ್ಮ ಹೆಸರು ಹೇಳಿದ್ರು ಬಂದೆ.
ಹ್ಞೂ ಓಕೆ. ಹಾಂ. ಹ್ಞೂ ಹ್ಞೂ
With report, cholesterol something very high ಇತ್ತು, ವಿತ್ ಅವ್ರದ್ದು ಬ್ಲಡ್ ರಿಪೋರ್ಟು, ಈವನ್ ಸಿರಮ್ಮು, ಬ್ಲಡ್ಡು ಎಲ್ಲ sample with photos.
ಹ್ಞೂ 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 ಹ್ಞೂ
Forty five days ಬಂದರು, ಕೊಲೆಸ್ಟ್ರಾಲ್ ನಾರ್ಮಲ್.
ಓಕೆ. ಅಂದರೆ ಡೈಲಿ ಬಂದು ನಿಮ್ಮ ಹತ್ರ ವಾರಕ್ಕೊಂದ್ಸಲ ಬಂದರು.
ಡೈಲಿ ಇಲ್ಲ, ವಾರಕ್ಕೊಂದು ಸರ್ತಿ ಅಷ್ಟೇ. ಒಂದು ಒಂದು ಏಳು ಎಂಟು ವಾರ ಬಂದಿರ್ಬೋದು.
ಈ ಕಲರಿಂಗ್ ಥೆರಪಿ ಅದು? ಹಾಂ.
ಒಂದು ಒಂದೂವರೆ ತಿಂಗಳಾದ್ಮೇಲೆ ರಿಪೋರ್ಟ್ ತಂದರು, ಡಾಕ್ಟ್ರೇ ನಾರ್ಮಲ್ ಇದೆ, ನಾನು ಇವಾಗ ಪ್ರೆಗ್ನೆನ್ಸಿ ಮಾಡ್ಕೋಬೋದಾ ಅಂತ. ನಾನು ಹೇಳಿದೆ, ಇಲ್ಲ, ನಿಮ್ಮ ಲಿವರ್ ಮೆರಿಡಿಯನ್ ಒಂದೇ ಕರೆಕ್ಷನ್ ಮಾಡಿದ್ದೀನಿ, ಸ್ವಲ್ಪ ಯುರಿನರಿ ಬ್ಲಾಡರ್ ಕಿಡ್ನಿ ಮೆರಿಡಿಯನ್ನ ಕರೆಕ್ಷನ್ ಮಾಡ್ತೀನಿ, ಆಮೇಲೆ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂದೆ. After another three four sittings ಆದಮೇಲೆ ನಾವು ವೆರಿ ಪ್ರಿಸೈಸಾಗಿ ಹೇಳ್ತೀವಿ, your energy levels are good, go ahead.
ಹ್ಞೂ go ahead.
So after one year message ಮಾಡಿದ್ರು, ಅವ್ರ ಪಾಪು ಫೋಟೋ ಕಳಿಸಿದ್ರು.
ಹಾಂ.
So I had a girl baby, thank you, that's it.
ಏನು ಥೆರಪಿ ಮಾಡಿದ್ದು ಅವರಿಗೆ?
Simple seed ಥೆರಪಿನೇ ಅಷ್ಟೇ.
ಇದು ಈ ಥರ ಮಾಡಿದಲ್ಲ ಆ ಥರದ್ದು.
See, there is no medicine to improve your liver function.
ಹಾಂ ಹಾಂ. Okay, using seed therapy.
ಅಲ್ಲಲ್ಲ, ನಾನು ಮಾರ್ಕೆಟಲ್ಲಿ ಇರೋದು ಹೇಳ್ತಿದ್ದೀನಿ. ಇವಾಗ ಯಾರಿಗಾದ್ರೂ ಕೊಲೆಸ್ಟ್ರಾಲ್ ಆಗಿದ್ರೆ, ಫ್ಯಾಟಿ ಲಿವರ್ ಆಗಿದ್ರೆ, ಲಿವರ್ ಸಿರೋಸಿಸ್ ಆಗಿದ್ರೆ, ನಿನಗೆ ಬ್ಲಡ್ ಥಿನ್ನರ್ ಕೊಟ್ಟು ಬ್ಲಡ್ಡಿನ ತಿನ್ ಮಾಡ್ತಾರೆ ಹೊರತು ಲಿವರ್ ಫಂಕ್ಷನ್ ಇಂಪ್ರೂವ್ ಮಾಡೋ ಮೆಡಿಸಿನ್ಸ್ ಇಲ್ಲ.
ಹ್ಞೂ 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 ಕರೆಕ್ಟ್. ಲಿವರ್ನ ಇಂಪ್ರೂವ್ ಮಾಡೋ ಮೆಡಿಸಿನ್ಸ್ ಇಲ್ಲ.
ಇಲ್ಲ, ಇದಾವ?
ಹ್ಞೂ ಹ್ಞೂ ಹ್ಞೂ
ಲಿವರ್ ಒಂದೆಲ್ಲ, ಯಾವ ಆರ್ಗನ್ನು ಇಂಪ್ರೂವ್ ಮಾಡೋ ಮೆಡಿಸಿನ್ಸ್ ಇಲ್ಲ, ರಿಲೀಫ್ ಕೊಡ್ತಾರೆ.
ಇಲ್ಲ ಇಲ್ಲ ಇಲ್ಲ. ಅದಕ್ಕೆ ಏನೇ ಕಾಯಿಲೆ ಬಂದಿದೆ ಆ ಟೈಮ್ಗೆ ರಿಲೀಫ್ ಕೊಡೋದಕ್ಕೆ ಅಂದ್ರೆ ಒಂದಷ್ಟು ಟ್ಯಾಬ್ಲೆಟ್ಗಳು ಔಷಧಿಗಳಿದೆ.
ಬಟ್ ಈ ಪಾಯಿಂಟ್ ನಿಮ್ಗೆ ಏನು ಹಾಕಿದ್ದೀನಲ್ವಾ, ನೀವು ಇನ್ನು ಲಾಸ್ಟ್ ಹಿಂದೆ ಫೈವ್ ಇಯರ್ಸಿಂದ ನೀವೇನಾದ್ರು ಡ್ರಿಂಕ್ಸ್ ಮಾಡಿರ್ಬೋದು, ತುಂಬ ಆಯಿಲಿ ಫುಡ್ ತಿಂದಿರ್ಬೋದು, ತುಂಬ ಸೆಡೇಟ್ರಿ ಲೈಫ್ ಸ್ಟೈಲ್ ಇರ್ಬೋದು, ಅದೆಲ್ಲದರಿಂದ ಬಾಡಿನಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ ಆಗಿರ್ಬೋದು, ಅದೆಲ್ಲದಕ್ಕೆ ಆನ್ಸರ್
ಹಾಂ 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 ಹ್ಞೂ ಹ್ಞೂ ಓ, ಸಿಂಪಲ್ಲು. ಈ ಪಾಯಿಂಟಲ್ಲೆಲ್ಲೋ ಹಾಕಿದ್ದೀರಾ, ಇಲ್ಲೇ ಹಾಕ್ಬೇಕಂತನಾ?
ಸಿಂಪಲ್ ಅಷ್ಟೇ. ಅಲ್ಲೇ ಆಗಬೇಕು, ಪ್ರಿಸೈಸ್ ಆಗಿ ಆಗಬೇಕು, ಹತ್ತೇ ನಿಮಿಷ ಆಗಬೇಕು. ಅದಕ್ಕೆ ಒಂದು ಒನ್ ಇಯರ್ ಕೋರ್ಸ್ ನಮ್ಮದು, ಟ್ರೆಡಿಷ್ನಲ್ ಎನರ್ಜಿ ಮೆಡಿಸಿನ್ ಅಂತ ಒನ್ ಇಯರ್ ಕೋರ್ಸ್ ಮಾಡ್ತೀವಿ.
ಹಾಂ, ಕರೆಕ್ಟು. ಇದು ಕೂಡ ಟ್ರೈನಿಂಗ್ ತೊಗೊಂಡು ಎಲ್ಲ ಹಾಕಬೇಕು ಅಂತಲೂ ಕೂಡ ತಿಳ್ಕೊಳ್ಬೇಕು.
ಎಲ್ಲ ಹಾಕಬೇಕು ಅಂತಂದೆಲ್ಲ ಆ ಪಾಯಿಂಟ್ ಹಾಕೋದಕ್ಕೆ ಹತ್ತು ಕಂಡೀಷನ್ ಇರ್ತವೆ.
ಹಾಂ.
ನಾನು ಆ ಪಾಯಿಂಟ್ ಹಾಕೋದಕ್ಕಿಂತ ಮುಂಚೆ ನಿಮ್ಮ ಕೈ ಟಚ್ ಮಾಡಿದೆ, ನಿಮ್ಮ ವಾಯ್ಸ್ ನೋಡಿದೆ, ನಿಮ್ಮ ಫೇಸ್ ಆಯಿಲಿ ಸ್ಕಿನ್ ಇತ್ತು, ನಿಮ್ಮ ಹೇರ್ ಕಲರ್ ನೋಡಿದೆ, ಎಲ್ಲದು ಕನ್ಕ್ಲೂಡ್ ಮಾಡಿ ನೀನು ಬಂದಾಗ್ಲಿಂದ ಇಲ್ಲಿವರೆಗೆ ನನ್ನ ತಲೆಯಲ್ಲಿ ಏನು ಓಡಲ್ಲ.
ಹ್ಞೂ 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 ಹ್ಞೂ
ಯಾರೇ ನನ್ನ ಎದುರಿ ನಿಂತ್ಕೊಂಡ್ರೆ ಹೆಣ್ಣು ಗಂಡು, ಓಕೆ, ಶ್ರೀಮಂತ ಬಡವ, ಅದ್ಯಾವುದು ಓಡಲ್ಲ ನನ್ನ ತಲೆಯಲ್ಲಿ.
ಹಾಂ ಹ್ಞೂ
ಯಾವ ಆರ್ಗನ್ ಹೆಂಗಿದಾವೆ, ಹೆಂಗೆ ಹೆಂಗೆ ವರ್ಕ್ ಮಾಡ್ತವೆ, ಓಕೆ, ನಿಮ್ಮ ಫೇಸ್ ಹೆಂಗಿದೆ, ಸ್ಕಿನ್ ಹೆಂಗಿದೆ, ವಾಯ್ಸ್ ಹೆಂಗಿದೆ, ಇಲ್ಲಿ ಇಪ್ಪತ್ತು ವರ್ಷದಿಂದ ಅದು ಮಾಡಿ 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 ಅದನ್ನೇ ಮಾಡೋಕ್ಕಾಗೋದು.
ಓಕೆ. ಹಾಂ ಹಾಂ. ಫಸ್ಟ್ ಅದೇ ರೀಡ್ ಮಾಡೋದು ನೀವು. ಮಾಡಿ ಮಾಡಿ. ಹ್ಞೂ ಹ್ಞೂ.
ತುಂಬ ಜನ ಬೈತಿರ್ತಾರೆ ನನಗೆ, ಬರೀ ಅಕ್ಯುಪಂಚರ್ ಬಿಟ್ಟು ನಿನಗೇನು ಗೊತ್ತಿಲ್ಲ ಅಂತ. ನನಗೆ ವ್ಯವಹಾರ ಮಾಡೋಕ್ಕೆ ಬರಲ್ಲ, ಬಾರ್ಗೇನ್ ಮಾಡೋಕ್ಕೆ ಬರಲ್ಲ, ಕೊಂಡ್ಕೊಳಕ್ಕೆ ಬರಲ್ಲ, ತಗೊಳಕ್ಕೆ ಬರಲ್ಲ. ಅದಕ್ಕೆ ಇನ್ನೊಬ್ರು ಇದಾರಲ್ಲ ಬಾಸ್, ಅವ್ರು ನೋಡ್ಕೋತಾರೆ.
ಇದು wrightnews.